ಯಾವ ಸೀನ್ ಇಷ್ಟ ಆಯ್ತು, ಏನು?
ಪ್ರತಿಯೊಂದು ಸೀನು ನಿಮ್ಗೆ ಈ ಥರ ಸೀನ್ ಆ ಥರ ಸೀನ್ ಅಂತ ಹೇಳಕ್ಕಲ್ಲ. ಶ್ರುತಿ ಮ್ಯಾಮ್ದು ಒಂದು ಸೀನ್ ಇದೆ, ಅದೊಂದು ತುಂಬ ಹಾರ್ಟ್ ಟಚಿಂಗ್ ಆಗಿದೆ. ಆ್ಯಂಡ್ ಒಂದೊಂದು ಸೀನು ಅಂತ ಹೇಳೋಕ್ಕಾಗಲ್ಲ, ಯಾಕಂದ್ರೆ ಎಲ್ಲ ಸೀನ್ ಒಂದು ಗೂಸ್ ಬಂಪ್ಸ್ ಬರುವಂಥ ಸೀನ್ಸ್ಗಳು. And it's a emotion. Sir first time ನಾವು ಹೇಳಿದಾಗ ಈಚೆ ಬಂದಾಗ ಒಂದು ಹೆಚ್ಚು ಕಮ್ಮಿ ಐದು ಹತ್ತು ನಿಮಿಷ ನೀವು ಮಾತಾಡೋದಕ್ಕಾಗಲ್ಲ ಅಂತಂದ್ರು. ಲಿಟ್ರಲಿ ನಾವೆಲ್ಲ ಕೂತಾಗ ಯಾರೂ ಮಾತಾಡಿಲ್ಲ. ಒಂದು ನಿಮಿಷ ಸ್ಟನ್ ಅಂದ್ರೆ ಆ ಚೋಕ್ ಆಗುತ್ತೆ ಅಂತಾರೆ, ಆ ಒಂದು ಲಾಸ್ಟಲ್ಲಿ ಎಮೋಷನಲ್ ಚೋಕ್ ಆಗುತ್ತೆ ಅಂದ್ರು. ಯಾವ ಥರ ಚೋಕ್ ಅನ್ಕೊಂಡೆ, ಬಟ್ ಸಿನಿಮಾ ನೋಡೋದ್ಮೇಲೆ ಗೊತ್ತಾಗುತ್ತೆ ಅದು ಯಾವ ಥರ ಚೋಕ್ ಆಗುತ್ತೆ ಅಂತ. ಸೊ ಸಿನಿಮಾ ನೋಡಿ ಒಂದ್ ಬೇರೆ ಫೀಲೇ ಇದು cinema. Thank you. Very proudly we can say ಇದು ಕನ್ನಡ ಸಿನಿಮಾ, ನಮ್ಮ ಸಿನಿಮಾ, ಕನ್ನಡ ಸಿನಿಮಾ ಈ ಲೆವೆಲ್ ಮಾಡಿದ್ದಾರೆ ಅಂತ ತುಂಬಾ ಹೆಮ್ಮೆ ಅಂತ ಹೇಳ್ಕೊಬೋದು.
ಅಂದ್ರೆ Darshan ಸರ್ ಒಂದು ಹಿಟ್ ಬಂದ್ರೆ ಇಂಡಸ್ಟ್ರಿ ಬೂಸ್ಟ್ ಕೂಡ ಆಗುತ್ತೆ.
ಅಂಡ್ ಟೂ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಹೇಳ ಅದೇ ಕನ್ನಡದಲ್ಲಿ ಈ ತರ ಸಿನಿಮಾ ಮಾಡಿದ್ದಾರೆ ಅನ್ನೋದ್ರೆ ಅದಕ್ಕೆ ತರುಣ್ ಅವರು, Rockline sir, Darshan sir hats off ಹೇಳ್ಬೇಕು.
ಸೊ ಅದ್ರ ಬಗ್ಗೆ
ಇಂಥ ಒಂದು ಪ್ರಯತ್ನ, ಇಂಥ ಒಂದು cinema next level. Thank you.
ಎಷ್ಟು ಪಾಯಿಂಟ್ಸ್ ಕೊಡ್ತೀರಿ?
Out of out. <laughs>